ಸೀಗೆ. ಸೀಗೆಯು ಲೆಗುಮಿನೋಸಿ ಕುಟುಂಬದ ವಿಮೋಸಿ ಉಪಕುಟುಂಬಕ್ಕೆ ಸೇರುವ Acacia concinna ಎಂಬ ಪ್ರಭೇದದ ಮುಳ್ಳಿನ ಮರಬಳ್ಳಿ. ಹಳ್ಳಿಗಳಲ್ಲಿ ಬೇಲಿಗಳ ಮೇಲೆ ಬೆಳೆಸುತ್ತಾರೆ ಮತ್ತು ಕಾಡಿನಲ್ಲಿ ಮರಗಳ ಮೇಲೆ ಹಬ್ಬಿ ಬೆಳೆಯುತ್ತದೆ. ಇದರ ಕಾಯಿಯಿಂದ ಸೀಗೆಪುಡಿ ತಯಾರಿಸಿ ತಲೆ ಕೂದಲನ್ನು ತೊಳೆಯಲು ಬಳಸುತ್ತಾರೆ. ಇದು ಆಯುರ್ವೇದಿಕ್ ಔಷಧೀಯ ಸಸ್ಯ. ಆಯುರ್ವೇದಿಕ್ ಶಾಂಪೂಗಳನ್ನು ತಯಾರಿಸಲು ಸೀಗೆಯ ಬೀಜಕೋಶ, ಎಲೆ, ತೊಗಟೆಯನ್ನು ಬಳಸುತ್ತಾರೆ. ಅಕೇಸಿಯಾ ಪೆನ್ನೆಟ್ ಎಂಬ ಇನ್ನೊಂದು ಕಾಡು ಸೀಗೆಬಳ್ಳಿಯ ಪ್ರಭೇದವಿದೆ. ಈ ಪ್ರಭೇದವು ಚೀನಾ ಸೇರಿದಂತೆ ಏಷ್ಯಾದ ಪೂರ್ವ New Guinea, Indonesia, Malaysia, Philippines, Bharat, Thailand, Cambodia, Vietnam, ಪೂರ್ವ ಹಿಮಾಲಯದಲ್ಲಿ ಬೆಳೆಯುತ್ತದೆ. ಕೂದಲಿನ ಆರೈಕೆಗಾಗಿ ಶೀಗೆಕಾಯಿ. ಪ್ರಾಚೀನ ಕಾಲದಿಂದಲೂ ಭಾರತದಲ್ಲಿ ಕೂದಲಿನ ಆರೈಕೆಗಾಗಿ ಸೀಗೆಯನ್ನು ಬಳಸಲಾಗುತ್ತಿದೆ. ಸೀಗೆಯನ್ನು ಸಾಂಪ್ರದಾಯಿಕ ಶಾಂಪೂವಾಗಿಯೂ ಸೀಗೆ ಎಲೆಯ ಕಷಾಯವನ್ನು ತಲೆಹೊಟ್ಟು ನಿವಾರಣೆಗೆ ಬಳಸಲಾಗುತ್ತಿದೆ. ಸಾಂಪ್ರದಾಯಿಕ ಮಾರ್ಜಕವಾಗಿ ಮತ್ತು ಮೀನುಗಳಿಗೆ ವಿಷ ನೀಡಲು ಸಮುದ್ರ ವಿಷವಾಗಿ ಬಳಸುತ್ತಾರೆ. ಸೀಗೆಯನ್ನು ವಿವಿಧ ರೀತಿಯಲ್ಲಿ ಬಳಸಲಾಗುತ್ತಿದೆ. ಎಳೆಯ ಎಲೆಗಳನ್ನು ಸಲಾಡ್ನಲ್ಲಿ, ಸೀಗೆಯ ಹಣ್ಣನ್ನು ಕೂದಲು ತೊಳೆಯಲು ಮತ್ತು ಔಷಧಿಗಳಲ್ಲಿ ಬಳಸಲಾಗುತ್ತಿದೆ. ಎಕ್ಸೆಮಾ ಮತ್ತು ಕುಷ್ಠರೋಗಕ್ಕೆ ಚಿಕಿತ್ಸೆ ನೀಡಲು ಹಣ್ಣನ್ನು ಬಳಸುತ್ತಾರೆ. ಬೀಜವಿಲ್ಲದ ಹಣ್ಣಿನ ತಿರುಳನ್ನು ಮೂತ್ರವರ್ಧಕ ಮತ್ತು ವಾಂತಿಕಾರಕವಾಗಿ ಬಳಸುತ್ತಾರೆ.
Sri Nandi educational trust channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಏಕತೆ ಸಿನಿಮಾ ವೀಕ್ಷಿಸಲು ಚಂದಾದಾರರಾಗಿ. ಇದೇ ರೀತಿ ಬೀಜದ ಉಂಡೆ ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸಲು ಡೊನೇಟ್ ಮಾಡಿ. ಧನ್ಯವಾದಗಳು.